ನಮಸ್ಕಾರ ಸ್ನೇಹಿತರೆ, ಈ Siddhi shree ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಈ 2024ರ ಈ ವರ್ಷದ ಕೊನೆಯ ಹುಣ್ಣಿಮೆ, ಅದು ಹೊಸ್ತಲ ಹುಣ್ಣಿಮೆ. ಅದು ಹೊಸ್ತಲ ಹುಣ್ಣಿಮೆಯ ವಿಶೇಷ ಏನಪ್ಪ ಅಂತಂದ್ರೆ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅಮಾವಾಸ್ಯೆಗೆ ಮತ್ತು ಹುಣ್ಣಿಮೆಗೆ ತುಂಬ ಮಹತ್ವ ಕೊಡ್ತೀವಿ. ಇನ್ನೊಂದಿಷ್ಟು ಕೆಲವೊಂದಿಷ್ಟು ಹುಣ್ಣಿಮೆ ಮತ್ತು ಕೆಲವೊಂದಿಷ್ಟು ಅಮಾವಾಸ್ಯೆ ಅದಾವೆ. ಅವಕ್ಕೆ ಬಹಳ ತುಂಬ ತುಂಬಾ ವಿಶೇಷವಾಗಿ ನಾವು ಹಬ್ಬಗಳನ್ನ ಆ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳನ್ನ ಆಚರಣೆ ಮಾಡ್ತೀವಿ. ಅದೇ ಥರನಾಗಿ ಈ ವರ್ಷದ ಕೊನೆಯ ಒಂದು ಈ ಹುಣ್ಣಿಮೆ ಈ ಡಿಸೆಂಬರ್ 15ನೇ ತಾರೀಕು ರವಿವಾರ ದಿವಸ ಈ ಒಂದು ಹೊಸ್ತಲ ಹುಣ್ಣಿಮೆ ಆಚರಣೆ ಮಾಡ್ತೀವಿ. ಈ ಹೊಸ್ತಲ ಹುಣ್ಣಿಮೆ ಈ ವರ್ಷದ ಕೊನೆಯ ಹುಣ್ಣಿಮೆ ಆಗಿರ್ತದೆ. ಇದು ಧಾರ್ಮಿಕ ಆಚರಣೆಗಳ ದೃಷ್ಟಿಯಿಂದ ಈ ಹುಣ್ಣಿಮೆ ತುಂಬಾ ಮಹತ್ವ ಹೊಂದಿದ್ದು, ಈ ದಿನವನ್ನು ಹೊಸ್ತಲ ಹುಣ್ಣಿಮೆ ಅಂಥೇಳಿ ಆಚರಿಸ್ತೀವಿ. ಉತ್ತರ ಕರ್ನಾಟಕದ ನಮ್ಮ ಭಾಗದ ಕಡೆ ಎಲ್ಲ ತುಂಬ ವಿಶೇಷವಾಗಿ ಈ ಹಬ್ಬಗಳನ್ನ ಆಚರಿಸ್ತಾರೆ. ಮತ್ತು ಒಂದಿಷ್ಟು ಕಡೆಗಳಿಗೆ ಈ ದಿನದಂದು ಹುತ್ತರಿ ಹಬ್ಬವನ್ನು ಆಚರಿಸೋದು, ಹೊಸದಾಗಿ ಬೆಳೆ ಪೈರನ್ನು ಕಿತ್ತು ಮನೆಗೆ ತಂದು ಹೊಸ ಅಕ್ಕಿಯಿಂದ ಪಾಯಸ ಮಾಡೋದು, ಬೆಳೆದ ಹೊಸ ಪೈರನ್ನು ಮನೆ ಮನೆಯ ಹೊಸ್ತಿಲಲ್ಲಿ ಕಟ್ಟಿ ತಂಬಿಟ್ಟು ಮುಂತಾದ ಸಿಹಿ ತಿಂಡಿಗಳನ್ನು ಮಾಡಿ ಹಬ್ಬವನ್ನು ಆಚರಿಸಲಾಗುತ್ತೆ. ಮತ್ತು ಇದೇ ಥರನಾಗಿ ಈ ಒಂದಿಷ್ಟು ಭಾಗಗಳಲ್ಲಿ ಶ್ರೀಕೃಷ್ಣನಿಗೆ ಪ್ರಿಯವಾದ ತಿಂಗಳಾಗಿರ್ತೈತಿ ಇದು. ಈ ಮಾರ್ಗಶಿರ ಮಾಸ ಕೃಷ್ಣನಿಗೆ ತುಂಬ ಪ್ರಿಯವಾದ ದಿನ ಅಂತ ಹೇಳ್ತಾರೆ. ಈ ತಿಂಗಳಿನಲ್ಲಿ ಶ್ರೀಕೃಷ್ಣನಿಗೆ ರಾಧೆ, ವಿಷ್ಣು, ಲಕ್ಷ್ಮಿಯರು ಆರಾಧಿಸ್ತಾರೆ. ಈ ದಿನ ನಾವು ವಿಶೇಷ ವಿಧಗಳಿಂದ ಪೂಜೆಯನ್ನು ಮಾಡ್ಬೇಕು. ಈ ದಿನ ಬೆಳಗ್ಗೆ ಬೇಗನೆ ಎದ್ದು ಪುಣ್ಯ ನದಿಗಳಲ್ಲಿ ಸ್ನಾನವನ್ನು ಮಾಡ್ಕೊಂಡು ಬಂದು ನಂತರ ಸಂಕಲ್ಪ ತೆಗೆದುಕೊಂಡು ಉಪವಾಸ ವ್ರತ ಮಾಡಬೇಕು. ನಂತರ ಪೂಜೆಯನ್ನು ಮಾಡುವುದು ಈ ಒಂದು ದಿನದ ವಿಶೇಷ ಆಗಿರ್ತೈತಿ. ಮತ್ತು ದಾನ ಧರ್ಮಗಳಿಗೆ ಹೆಚ್ಚಿನ ಫಲ ಈ ಒಂದು ಹೊಸ್ತಲ ಹುಣ್ಣಿಮೆ ದಿನ, ಮಾರ್ಗಶಿರ ಹುಣ್ಣಿಮೆಯ ಕೊನೆಯ ಈ 2024ರ ಕೊನೆಯ ಹುಣ್ಣಿಮೆ ಆಗಿರ್ತೈತಿ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ದಿನ ಚಂದ್ರನಿಗೆ ಅರ್ಘ್ಯವನ್ನು ಅರ್ಪಿಸಿ ಉಪವಾಸ ಮುಗಿಸ್ಬೇಕು. ಯಾರು ಈ ದಿನ ಉಪವಾಸ ಇರ್ತಾರೋ ಅವರು ಮರಣ ಬಂಧನದಿಂದ ಮುಕ್ತರಾಗ್ತಾರ ಅನ್ನೋ ಒಂದು ವಿಶೇಷವಾದ ನಂಬಿಕೆ ಈ ಒಂದು ಹಿಂದೂ ಸನಾತನ ಧರ್ಮದ ಪ್ರಕಾರ. ಈ ಹೊಸ್ತಲ ಹುಣ್ಣಿಮೆಯ ಮಹತ್ವ ಬಹಳ ಐತಿ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಮಾರ್ಗಶಿರ ಮಾಸದಿಂದ ಸತ್ಯಯುಗ ಪ್ರಾರಂಭವಾಯಿತು ಎನ್ನಲಾಗುತ್ತೆ. ನಮ್ಮ ರಾಶಿ ಮೇಲೆ ಚಂದ್ರನ ಪ್ರಭಾವ ಕೂಡ ಇರುತ್ತೆ. ಈ ದಿನ ಶ್ರೀ ವಿಷ್ಣುವನ್ನು ಆರಾಧಿಸುವುದರಿಂದ ಒಳ್ಳೆಯದಾಗುತ್ತೆ ಅನ್ನೋದು ಒಂದಿಷ್ಟು ಜನರ ನಂಬಿಕೆ. ಅದೇ ಥರನಾಗಿ ಆ ಒಂದು ಮಹಾವಿಷ್ಣುವಿನ ಕೃಪೆಗೆ ನಾವು ಪಾತ್ರರಾಗಬೇಕಂತಂದ್ರೆ ಓಂ ನಮಃ ನಾರಾಯಣ ಈ ಮಂತ್ರವನ್ನು ನಾವು ಪ್ರತಿನಿತ್ಯ 108 ಸರಿ ಜಪಿಸ್ತಾ ಬಂದ್ರೆ ನಮ್ಮ ಜೀವನದಲ್ಲಿ ಬರುವಂಥ ದುಃಖಗಳು ದೂರವಾಗ್ತವೆ, ಆರ್ಥಿಕ ಸ್ಥಿತಿ ಸುಧಾರಿಸ್ತದೆ. ನಿಮಗೆ ಉಪವಾಸ ಮಾಡಲು ಸಾಧ್ಯವಾಗದಿದ್ದರೆ ಈ ಮಂತ್ರವನ್ನು ಸಹಿತ ನೀವು ಪಠನೆ ಮಾಡಿದ್ರಪ್ಪ ಅಂತಂದರೆ ಎಷ್ಟೋ ನಿಮ್ಮ ಜೀವನದಲ್ಲಿ ಸುಖ ದುಃಖಗಳ ಒಂದು ಸಮಾನಾಂತರ ಜೀವನ ಸಾಗ್ತದೆ ಅಂತ ಹೇಳ್ಬೋದು. ಮತ್ತು ಆರ್ಥಿಕ ಪರಿಸ್ಥಿತಿ ಸಮಸ್ಯೆ, ನಮ್ಮ ಆರ್ಥಿಕವಾಗಿ ಸಮಸ್ಯೆ ಆಗಿರ್ತಾವೆ, ಅಂಥವನ್ನ ಒಂದು ದೂರ ಮಾಡ್ಕೋಬೇಕಾದ್ರೆ ಅದಕ್ಕೆ ನಿಮಗೆ ಈ ಲಕ್ಷ್ಮೀ ಕೃಪೆಗೆ ಪಾತ್ರರಾಗಬೇಕಾಗಿರ್ತೈತೆ. ಈ ಸಂಜೆ ಆಲದ ಮರಕ್ಕೆ ಒಂದು 11 ಸುತ್ತನ್ನು ಹಾಕಿ ತುಪ್ಪದ ದೀಪವನ್ನು ಬೆಳಗಿ ಈ ದಿನ ವಿಷ್ಣು ಲಕ್ಷ್ಮಿಯರನ್ನು ಪೂಜಿಸಿ ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ಸಂಪತ್ತು ಹೆಚ್ಚಾಗಿ ಹಣದ ಕೊರತೆ ಇರುವುದಿಲ್ಲ ಅಂತ ಹೇಳ್ಬೋದು. ವಿಶೇಷವಾಗಿ ಈ ಒಂದು ಮಾರ್ಗಶಿರ ಮಾಸದ ಹೊಸ್ತಿಲು ಹುಣ್ಣಿಮೆಯ ವಿಶೇಷವಾಗಿ ವಾಸ್ತು ಟಿಪ್ ಅಂದ್ರೆ ವಾಸ್ತುಶಾಸ್ತ್ರ ಪ್ರಕಾರ ಮಾರ್ಗಶಿರ ಹುಣ್ಣಿಮೆ ದಿನದಂದು ಲಕ್ಷ್ಮೀ ದೇವಿಯ ಚಿತ್ರವನ್ನು ಮನೆಯ ಪಶ್ಚಿಮ ದಿಕ್ಕಿನಲ್ಲಿ ಇಡುವುದರಿಂದ ಸಂಪತ್ತು ಮತ್ತು ಸಮೃದ್ಧಿ ಹೆಚ್ಚಾಕೈತೆ ಅನ್ನೋ ಒಂದಿಷ್ಟು ನಂಬಿಕೆ. ಮನೆಯಲ್ಲಿ ಲಕ್ಷ್ಮೀ ವಾಸಸ್ಥಾನವನ್ನು ಕಾಪಾಡಿಕೊಳ್ಳಲು ಸಂಜೆ ಮನೆಯ ಹೊಸ್ತಿಲಲ್ಲಿ ದೀಪವನ್ನು ಬೆಳಗಿಸಬೇಕು. ಇದು ವಿಶೇಷವಾಗಿ ಈ ಒಂದು ಮಾರ್ಗಶಿರ ಮಾಸದ ಹೊಸ್ತಲ ಹುಣ್ಣಿಮೆ ದಿನ ನಾವು ನೀವೆಲ್ಲರೂ ಆಚರಿಸಿ ಈ ಒಂದು ಹೊಸ್ತಲ ಹುಣ್ಣಿಮೆಯ ವಿಶೇಷತೆಯನ್ನು ನಾವು ಇನ್ನೂ ಹೆಚ್ಚು ಹೆಚ್ಚುಗೊಳಿಸ್ಕೋಬೇಕು. ಈ ಮಾರ್ಗಶಿರ ಮಾಸ ಕೊನೆಯ ಹುಣ್ಣಿಮೆ 2024ರ ಇದು ವಿಶೇಷವಾಗಿ ಡಿಸೆಂಬರ್ 14 ಮತ್ತು 15ನೇ ತಾರೀಕು 2 ದಿನ ಇರ್ತದೆ. ಡಿಸೆಂಬರ್ 14ನೇ ತಾರೀಕು ಸಂಜೆ 4:59ರಿಂದ ಡಿಸೆಂಬರ್ 15ನೇ ತಾರೀಕು 2 ಗಂಟೆ 31 ನಿಮಿಷ ಮಧ್ಯಾಹ್ನ ಈ ಒಂದು ಸಮಯದಲ್ಲಿ ಈ ಒಂದು ವಿಶೇಷವಾಗಿ ಮಾರ್ಗಶಿರ ಮಾಸ ಡಿಸೆಂಬರ್ 14 ಮತ್ತು 15ನೇ ತಾರೀಕಿನಂದು ಈ ಒಂದು ಮಾರ್ಗಶಿರ ಹುಣ್ಣಿಮೆ ಇರ್ತೈತಿ. ಈ ಒಂದು ಸಮಯದೊಳಗೆ ನೀವು ಈ ಹುಣ್ಣಿಮೆಯನ್ನು ಆಚರಿಸ್ರಿ ಅಂತ ಹೇಳ್ತಾ, ಈಗ ನಾನು ಹೇಳಿದಂಥ ಈ ವಿಷಯ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.